ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ತನ್ನ ಸ್ವಯಂವರವಿನ್ನೂ 3 ಮಾಸಗಳ ಮೇಲೆ. ಆದರೂ ಇವರೆಲ್ಲ ತನ್ನನ್ನು ಬೀಳ್ಕೊಡಲು ಸಿದ್ಧರಾಗುತ್ತಿದ್ದಾರೆ. ತಾನು ಮಾನಸಿಕವಾಗಿ ಆ ಪಯಣಕ್ಕೆ ಸಿದ್ಧವಾಗಬೇಕು ಎಂದುಕೊಂಡಳು ಮಾಧವಿ. ಪ್ರತಿಷ್ಠಾನ ನಗರದಲ್ಲಿ ತನಗೆ ಪ್ರಿಯರಾದವರು ಅವ್ವೆ, ಚಾರುನೇತ್ರೆ ಇಬ್ಬರೇ. ಹೆಣ್ಣು ಎಂದಿದ್ದರೂ ಮದುವೆಯಾಗಿ ಗಂಡನ ಮನೆ ಸೇರಲೇಬೇಕಲ್ಲವೇ? ತಾನು ಬೇರೆ ಹೆಣ್ಣುಗಳಿಗಿಂತ ಭಿನ್ನ. ಯಾಕೆಂದರೆ ತಾನು ರಾಜಕುಮಾರಿ. ತಾನೇ ಮೆಚ್ಚಿದ ರಾಜಕುಮಾರನನ್ನು ಸ್ವಯಂವರದಲ್ಲಿ ಆರಿಸಿಕೊಳ್ಳುವ ಹಕ್ಕಿದೆ ತನಗೆ. ನಿಜವಾಗಿಯೂ ತಾನು ಒಪ್ಪಿ ಕೈ ಹಿಡಿದವನೊಡನೆ ಬಾಳುವುದು ಎಂಥ ಸೌಭಾಗ್ಯ! ತನ್ನನ್ನು ಮನಃಪೂರ್ವಕ ಪ್ರೇಮಿಸುವ, ಆದರಿಸುವ, ಗೌರವಿಸುವ ರಾಜಕುಮಾರ, ಅವನಿಗಾಗಿ ಸರ್ವಸ್ವವನ್ನೂ ತ್ಯಾಗ ಮಾಡುವ ತಾನು, ಆಗ ಪ್ರಪಂಚದಲ್ಲಿ ತನಗಿಂತ ಹೆಚ್ಚು ಪುಣ್ಯಶಾಲಿಗಳಿಲ್ಲ. ಹಾಗೆ ಯೋಚಿಸುತ್ತಲೇ ರಾಜಕುಮಾರಿ ಪವಡಿಸಿದಳು. ಹೊಟ್ಟೆ ಭಾರವಾದುದರಿಂದ ಅವಳಿಗೆ ಸಣ್ಣ ನಿದ್ದೆಯೂ ಹತ್ತಿತು. ರಾಜಕುಮಾರನೊಬ್ಬ ಅವಳ ಮುಂಗುರುಳು ನೇವರಿಸಿದ ಹಾಗೆ, ಲಲ್ಲೆ ಮಾತುಗಳನ್ನಾಡಿದ ಹಾಗೆ ಅವಳು ಕನಸು ಕಂಡಳು. ಬ್ರಾಹ್ಮಿ ಮುಹೂರ್ತದಲ್ಲಿ ಗಾಲವನಿಗೆ ಎಚ್ಚರವಾಯಿತು. ಆಶ್ರಮದ ಸುತ್ತಲೂ ಇದ್ದ ಮರಗಳ ಮೇಲಿನ ಹಕ್ಕಿಗಳು ಚಿಲಿಪಿಲಿ ಶ್ರುತಿ ಹಿಡಿದು ಪ್ರಭಾತಗಾನವನ್ನಾರಂಭಿಸಿದ್ದುವು. ಗಾಲವ ಮೇಲೆದ್ದು ಪರ್ಣಕುಟಿಯ ಬಾಗಿಲು ತೆಗೆದು ಹೊರಬಿದ್ದ. ಆಕಾಶ ನಿರ್ಮಲವಾಗಿತ್ತು. ತಣ್ಣನೆಯ ಗಾಳಿಯಾದರೂ ಮೈಗೆ ಹಿತವಾಗಿತ್ತು. ಬೆಳಗಿನ ಕರ್ಮಗಳನ್ನು ಮುಗಿಸಲೆಂದು ಆತ ನದಿ ತೀರಕ್ಕೆ ಹೊರಟ. ಆಶ್ರಮದ ಅಂಗಳ ದಾಟಿದೊಡನೆ ಬಲಗಡೆಗೆ ಪಾಕಶಾಲೆ, ಗೋಶಾಲೆಗಳು, ಅದರಾಚೆಗೆ ಎಡಭಾಗದಲ್ಲಿ ಸಮ್ಮಿತ್ತು ಕಾಷ್ಟಕಗಳನ್ನು ಪೇರಿಸಿಟ್ಟ ಪರ್ಣಕುಟಿ. ಆಗಲೇ ಮಿಂದು ಮುಡಿಯುಟ್ಟ ಶಿಷ್ಯರಿಬ್ಬರು ಆ ಶಾಲೆಯಿಂದ ಅಗ್ನಿ ಕಾರ್ಯಕ್ಕೆಂದು ಸಮಿತ್ತು ಕಾಷ್ಟಗಳನ್ನು ತೆಗೆಯುವುದರಲ್ಲಿ ಮಗ್ನರಾಗಿದ್ದರು. ಮತ್ತಿಬ್ಬರು ಆಶ್ರಮದ ಆವರಣದಲ್ಲೇ ಇದ್ದ ಗಿಡಗಳಿಂದ ಪೂಜೆಗೆ ಹೂ ಕೊಯ್ಯುವುದರಲ್ಲಿ ಮಗ್ನರಾಗಿದ್ದರು. ಅವರೆಲ್ಲರನ್ನೂ ಕಂಡಾಗ ಗಾಲವನಿಗೆ ಇಂದು ತಾನು ಏಳುವುದು ಸ್ವಲ್ಪ ತಡವಾಯಿತೆನಿಸಿತು. ಬೀಸು ಹೆಜ್ಜೆಗಳನ್ನು ಹಾಕುತ್ತಾ ನದಿಯ ಸನಿಹಕ್ಕೆ ನಡೆದ. ನದಿ ತೀರದ ಮಳಲು ದಿಣ್ಣೆ ಇಬ್ಬನಿಯಿಂದ ತೊಯ್ದಿತ್ತು. ಅವನು ಪಾದ ಇಟ್ಟಲ್ಲೆಲ್ಲ ಹೆಜ್ಜೆ ಗುರುತುಗಳು ಮೂಡುತ್ತಿದ್ದುವು. ಗಾಲವ ನದಿಯಲ್ಲಿ ಮುಳುಗಿ ಮೇಲೆದ್ದ, ಮೈಯುಜ್ಜಿ ಸ್ನಾನ ಮಾಡಿದ. ಅದೇ ತಾನೇ ಉದಿಸುತ್ತಿದ್ದ ಸೂರ್ಯನಿಗಿದಿರಾಗಿ ನಿಂತು ಅಭಿವಂದಿಸಿದ. ಅವನ ಕಣ್ಣು ಜುಳಜುಳನೆ ಹರಿಯುತ್ತಿದ್ದ ನದಿಯತ್ತ ಹೊರಳಿತು. ಸರಸ್ವತಿ ನದಿ, ಅದರ ಬಲಮಗ್ಗುಲಲ್ಲೇ ಮಹರ್ಷಿ ವಿಶ್ವಾಮಿತ್ರರ ಆಶ್ರಮ. ನದಿ ತೀರದ ಮಹೋನ್ನತ ವೃಕ್ಷಗಳ ಮೇಲೆ 100 ಬಗೆಯ ಹೂಗೊಂಚಲುಗಳು. ಗಾಳಿ ಬೀಸಿದಾಗ ಪುಷ್ಪಗಳು ಉದುರಿ ನದಿಯ ಪ್ರವಾಹದಲ್ಲಿ ಸೇರಿ ಹೋಗುತ್ತಿದ್ದುವು.